ನಮಸ್ತೆ ಎಲ್ಲರಿಗೂ, welcome to Sudha channel. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಬೆಳಗ್ಗೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ನಾಷ್ಟಕ್ಕೆ ಪೂರಿ ಮಾಡಿ ಸಾಗು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನು ನೈಟೇ ಚಪಾತಿ ಹಿಟ್ಟು ಎಲ್ಲ ಕಲಸಿಟ್ಕೊಂಡಿದ್ದೆ. ಬೆಳಗ್ಗೆ ಬೇಗ ಆಗೋದೇ ಇಲ್ಲ ಅಂದ್ಬಿಟ್ಟು ತರಕಾರಿ ಆಮೇಲೆ ಇದು ಚಪಾತಿ ಹಿಟ್ಟೆಲ್ಲ ನೈಟೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಬೆಳಗ್ಗೆ ಬೇಗ ಆಗುತ್ತೆ ಅಂತ ಅಷ್ಟೇ. ಇಲ್ಲಾಂದರೆ ಹಚ್ಕೊಂಡು ಹಿಟ್ಟೆಲ್ಲ ಕಲಿಸ್ತೀವಿ ಅಂದರೆ ಆಗೋದೇ ಇಲ್ಲ, ಟೈಮ್ ಸಾಕಾಗಲ್ಲ ಅಂದ್ಬಿಟ್ಟು ಆ ಥರ ಮಾಡಿಟ್ಕೊಂಡಿದ್ದೆ. ಮಸಾಲೆಗೆಲ್ಲ ಬೆಳಗ್ಗೆನೇ ಹಾಕ್ಕೊತೀನಿ ನಾನು. ಮಸಾಲೆ, ಈರುಳ್ಳಿ, ಟೊಮೊಟೊ ಎಲ್ಲ ಬೆಳಗ್ಗೆ ಹಚ್ಕೊಂಡು ಒಗ್ಗರಣೆ ಕೊಟ್ಕೊಂಡ್ರೆ ಈಸಿ ಆಗುತ್ತೆ ಅಂತ ನಾನು ಆ ರೀತಿ ಮಾಡಿಕೊಂಡೆ. ಮಸಾಲೆಗೂ ಅಷ್ಟೇ, ಮಸಾಲೆಗೆ ಈ ಫಸ್ಟು ಈರುಳ್ಳಿ, ಟೊಮೊಟೊ, ಆಮೇಲೆ ತರಕಾರಿ, ಒಂದು ಪಲಾವ್ ಎಲೆ ಹಾಕಿದ್ದೀನಿ, ಕಸ್ತೂರಿ ಮೇಥಿ ಒಂದು ಪಲಾವ್ ಎಲೆ, ಸೋಂಪು ಕಾಳು ಹಾಕಿದ್ದೀನಿ ಸ್ವಲ್ಪ. ಅದು ಪಲಾವ್ ಮಸಾಲ ಅಲ್ವಾ, ಜೀರ್ಣ ಆಗಲಿ ಚೆನ್ನಾಗಿ ಅಂದ್ಬಿಟ್ಟು ಒಂಚೂರು ಸೋಂಪು, ಒಂದು ಪಲಾವ್ ಎಲೆ, ಕಸ್ತೂರಿ ಮೇಥಿ ಸ್ವಲ್ಪ ಹಾಕಿದ್ದೀನಿ ಅಷ್ಟೇ ಒಗ್ಗರಣೆಗೆ. ಆಮೇಲೆ ಈರುಳ್ಳಿ, ಟೊಮೊಟೊ, ತರಕಾರಿ, ಅದ್ರ ಜೊತೆಗೇ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಉಪ್ಪು, ಸ್ವಲ್ಪ ಖಾರದ ಪುಡಿ ಹಾಕಿದ್ದೀನಿ. ಎಷ್ಟು ಬೇಕೋ ಅಷ್ಟು ನಾವು ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ. ಆಮೇಲೆ ಇದಕ್ಕೆ ಮಸಾಲೆಗೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಶುಂಠಿ ಶುಂಠಿ ಬೆಳ್ಳುಳ್ಳಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಪುದೀನ, ಒಂಚೂರು ತೆಂಗಿನಕಾಯಿ ಅಷ್ಟನ್ನು ರುಬ್ಬಿಟ್ಕೊಂಡಿದ್ದೀನಿ. ಚಕ್ಕೆ ಲವಂಗ ಇಷ್ಟನ್ನು ಹಾಕಿ ಸ್ವಲ್ಪ ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡಿದ್ದೆ. ಅದನ್ನೆಲ್ಲ ಹಾಕ್ಬಿಟ್ಟು ಧನಿಯಾ ಪುಡಿ ಸ್ವಲ್ಪ ಉದುರಿಸಿದ್ರೆ, ಸ್ವಲ್ಪ ಒಂದು ಅರ್ಧ ಅರ್ಧ ಮುಕ್ಕಾಲು ಟೀ ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ ಹಾಕಿದ್ರೆ ಹಾಕ್ಬಿಟ್ಟು ಎರಡು ವಿಜಿಲ್ಲು ಎರಡು ವಿಜಿಲ್ ಕುಯ್ಕಿಸ್ಕೊಂಡಿದ್ದೆ ನಾನು. ತುಂಬಾ ಚೆನ್ನಾಗಿ ಬಂದಿತ್ತು, ಚೆನ್ನಾಗಿತ್ತು ಅಂತ ಹೇಳ್ತಾಯಿದ್ರು ನಮ್ಮ ಮನೆಯಲ್ಲೂ ಅಷ್ಟೇ. ಸಾಗು ಮಾತ್ರ ತುಂಬಾ ಚೆನ್ನಾಗಿತ್ತು. ಮತ್ತು ಇದಕ್ಕೆ ಬಟಾಣಿನೂ ಹಾಕ್ಕೋಬೋದು, ಬಟಾಣಿ ಇರಲಿಲ್ಲ ಅಂದ್ಬಿಟ್ಟು ನಾನು ಬರೀ ತರಕಾರಿಲೇ ಹಾಕಿ ಮಾಡ್ತಾಯಿದ್ದೀನಿ. ಬಟಾಣಿ ಇದ್ದರೂ ಹಾಕ್ಕೋಬೋದು. ಹಸಿ ಬಟಾಣಿ, ಸಾರಿ ಒಣಗಿದ ಬಟಾಣಿ ರಾತ್ರಿಯೇ ನೆನೆಸಿ ಹಾಕಿದರೂ ಚೆನ್ನಾಗಿರುತ್ತೆ. ಅದನ್ನು ಹಾಕಿಲ್ಲ, ಬರೀ ತರಕಾರಿನೇ ಜಾಸ್ತಿ ಇತ್ತು ಅಂದ್ಬಿಟ್ಟು ತರಕಾರಿನೇ ಹಾಕಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು. ಪೂರಿನೂ ಅಷ್ಟೇ, ಪೂರಿ ಪೂರಿಗೆ ಸಾಗುಗೆ ತುಂಬ ಚೆನ್ನಾಗಿ ಬಂದಿತ್ತು. ಆಮೇಲೆ ಪೂರಿ ಮಾಡ್ಕೊಬಿಡೋಣ ಅಂತ ಇದನ್ನು ಕೂಗೋಷ್ಟೊತ್ತಿಗೆ ಪೂರಿ ಮಾಡ್ಕೊಳ್ಳೋಣ ಅಂತ ಪೂರಿಗೆ ರೆಡಿ ಮಾಡ್ಕೊಂಡಿದ್ದೆ.
ಈ ರೀತಿಯಾಗಿದೆ, ತುಂಬ ಚೆನ್ನಾಗಿ ಬಂದಿತ್ತು. ಆಮೇಲೆ ಚಪಾತಿ ಮಾಡಿದೆ ಸ್ವಲ್ಪ ಒಂದೆರಡೆರಡು ಮಾತ್ರ ಬೆಳಗ್ಗೆ ನಾಷ್ಟಕ್ಕೆ ಮಾತ್ರ ಒಂದೆರಡೆರಡು ಪೂರಿ ಹಾಕ್ಕೊಟ್ಬಿಟ್ಟು ಮಧ್ಯಾಹ್ನಕ್ಕೆ ನಾನು ಚಪಾತಿ ಮಾಡಿದ್ದೆ. ಚಪಾತಿ ತಗೊಂಡು ಚಪಾತಿ ಎಲ್ಲ ತಿಂದರೆ ಏನಾಗಲ್ಲ, ಪೂರಿ ತಿಂದರೆ ಮಾತ್ರ ಆ ಥರ ಆಗುತ್ತೆ ಅಂದ್ಬಿಟ್ಟು ಬೆಳಗ್ಗೆ ನಾಷ್ಟಕ್ಕೆ ಮಾತ್ರನೇ ಒಂದೆರಡೆರಡು ಪೂರಿ ಮಾಡಿಕೊಟ್ಟಿದ್ದೆ ಅಷ್ಟೇನೆ. ಮಧ್ಯಾಹ್ನಕ್ಕೆ ಚಪಾತಿ ಮಾಡಿ ಬಾಕ್ಸಿಗೆ ಕಟ್ಟಿ ಆಮೇಲೆ ಅವ್ರಿಗೆ ಇಬ್ರಿಗೂ ನಾಷ್ಟ ಹಾಕ್ಕೊಟ್ಬಿಟ್ಟು ಅವ್ರು ತಿಂದ್ಬಿಟ್ಟು ಹೋದರು. ಅವ್ರು ತಿಂದ್ಬಿಟ್ಟು ಹೋದ್ಮೇಲೆ ನಂಗೆ ಬೇರೆ ಕೆಲಸ ಎಲ್ಲ ಮಾಡ್ಕೊಳೋದು. ಸ್ವಲ್ಪ ಹೊತ್ತು ಆರಾಮಾಗಿ ನಾನು ಕೂತ್ಕೊಂಡಿದ್ದು ಆಮೇಲೆ ಬೇರೆ ಕೆಲಸ ಎಲ್ಲ ಮಾಡ್ಕೋತೀನಿ. ಅಷ್ಟೊತ್ತಿಗೆ ಮಧ್ಯಾಹ್ನ ಅಡುಗೆ ಅಷ್ಟೊತ್ತಿಗೆ ಸ್ವಲ್ಪ ಮನೆ ಕೆಲಸ ಎಲ್ಲ ಮಾಡ್ಕೊಬಿಡೋಣ ಅಂತ ಎಲ್ಲ ಮನೆಯೆಲ್ಲ ಕಸ ಗುಡಿಸಿ ಒರೆಸಿ ಸ್ವಲ್ಪ ಬಟ್ಟೆಗಳಿತ್ತು ಅಂದ್ಬಿಟ್ಟು ಬಟ್ಟೆಗಳೆಲ್ಲ ಐರನ್ ಮಾಡ್ಕೊತಾ ಇದ್ದೀನಿ. ನಾನು ಒಂದು ವಾರಕ್ಕಾಗೋಷ್ಟು ಒಂದೇ ಸಲ ಮಾಡಿಬಿಡ್ತೀನಿ. ಇಲ್ಲಾಂದರೆ ದಿನ ಒಂದೊಂದು ಜೊತೆ ಅಂದರೆ ನಮಗೂ ಬೆಳಗ್ಗೆ ಟೈಮೇ ಸಾಕಾಗಲ್ಲ, ಬಟ್ ಟೈಮೇ ಸಾಕಾಗಲ್ಲ ಅಂದ್ಬಿಟ್ಟು ವಾರಕ್ಕೊಂದು ಸಲ ಆಗಷ್ಟು ವಾರಕ್ಕಾಗಷ್ಟು ಮಾಡ್ಕೋತೀನಿ. ಇಲ್ಲಾಂದರೆ ಅವ್ರು ಐರನ್ ಕೊಟ್ಟರು ಅಷ್ಟೇ ತುಂಬಾ ದುಡ್ಡು, ಒಂದು ಜೊತೆಗೇನೋ ಮೂವತ್ತು ರೂಪಾಯಿನೋ ಇಸ್ಕೋತಾರೆ. ಅದಕ್ಕೆ ನಾನೇ ಮನೆಯಲ್ಲೇ ಮಾಡಿಬಿಡ್ತೀನಿ. ಟೈಮ್ ಸಿಕ್ಕಿದಾಗೆಲ್ಲನೂ ವಾರದಲ್ಲಿ ಒಂದು ದಿನ ಮಾಡಿಟ್ಬಿಟ್ರೆ ಇಡೀ ವಾರಕ್ಕೆಲ್ಲ ಯೋಚನೆ ಇರಲ್ಲ. ಅದಕ್ಕೆ ಒಂದು ಮಾಡಿಟ್ಬಿಡ್ತೀನಿ ವಾರಕ್ಕಾಗಷ್ಟು ಬಟ್ಟೆ ಒಂದೇ ಸಲ. ಎಲ್ಲ ಗುಡಿಸಿ ಒರೆಸಿದಾದಮೇಲೆ ಅವು ಒಂದು ಒಂದು ನಾಲ್ಕು ಜೊತೆ ಐದು ಜೊತೆ ಮಾಡಿದೆ. ಐರನ್ ಮಾಡಿ ಎತ್ತಿಟ್ಬಿಟ್ಟು ಆಮೇಲೆ ಮಧ್ಯಾಹ್ನ ಏನಾದರೂ ಮಾಡ್ಕೊಳ್ಳೋಣ ಅಡುಗೆ ಅಂದ್ಬಿಟ್ಟು ಎಲ್ಲ ಮಾಡಿ ಎತ್ತಿಟ್ಟೆ. ಎತ್ತಿಟ್ಬಿಟ್ಟು ಮಧ್ಯಾಹ್ನ ಏನಾದರೂ ಅಡುಗೆ ಮಾಡಬೇಕಲ್ಲ, ಏನಪ್ಪ ಮಾಡೋದು ಅಡುಗೆ ಅಂತ ಯೋಚನೆ ಮಾಡ್ತಾಯಿದ್ದೆ. ಮೊನ್ನೆ ಅವರೆಕಾಳು ತೊಗೊಂಬಂದಿದ್ದಿದ್ದು ಹಂಗೆ ಇತ್ತು ಫ್ರಿಜ್ಜಲ್ಲಿ. ಫ್ರಿಜ್ಜಲ್ಲಿ ನೋಡಿದ್ರೆ ಸಿಕ್ಕೋಗ್ಬಿಡುತ್ತೆ, ಏನು ಮಾಡಬೇಕು ಅಂತ ಒಂದು ಐಡಿಯಾ ಬಂದ್ಬಿಡುತ್ತೆ. ಏನಾದರೂ ಇದ್ದೇ ಇರುತ್ತಲ್ವ, ಅದಕ್ಕೆ ಸರಿ ಕಾಳಿದೆ ಅವರೆಕಾಳು ಅಂದ್ಬಿಟ್ಟು ಅವರೆಕಾಳು ಹಾಕಿ ಸಾರು ಮಾಡೋಣ, ಹಸಿ ಅವರೆಕಾಳು, ಅದು ಒಣಗಿದ್ದಲ್ಲ, ಹಸಿ ಅವರೆಕಾಳು ಹಾಕಿನೇ ಸಾರು ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಮಾಡೋಣ ಅಂದ್ಕೊಂಡಿದ್ದೀನಿ. ಅದು ಮಾಡಿದಾದ್ಮೇಲೆ ಅದು ಮಾಡ್ಕೊತೀನಿ ನಾನು ಸಹ ಅದನ್ನು ಅಷ್ಟೇ ಸಿಂಪಲಾಗಿ ಮಾಡ್ಕೊತೀನಿ. ಬೆಳಗ್ಗೆನೂ ಮಸಾಲ ಸಾರೇ ಅಲ್ವಾ, ತಿರ್ಗಾ ಮಸಾಲೆ ರುಬ್ಬಿ ತೆಂಗಿನಕಾಯಿ ರುಬ್ಬಿ ಎಲ್ಲ ಏನು ಮಾಡಲ್ಲ ನಾನು. ಮಾ ಆ ಥರನೂ ಮಾಡ್ತೀನಿ. ಅಂದರೆ ಇವತ್ತು ಬೆಳಗ್ಗೆ ಮಸಾಲ ಅಂದ್ಬಿಟ್ಟು ಇವಾಗ ಸ್ವಲ್ಪ ಈರುಳ್ಳಿ ಟೊಮೊಟೊ ಎಲ್ಲ ಹಂಗೆ ಹೆಚ್ಚಾಕ್ಬಿಟ್ಟು ಒಂಥರ ಗೊಜ್ಜು ಥರ ಮಾಡಿಬಿಡೋಣ ಅಂತ ಮಾಡೋಣ ಅಂದ್ಕೊಂಡಿದ್ದೀನಿ. ಅದೇ ಸಾಂಬಾರನ್ನೇ ಮಾಡ್ತೀನಿ. ಇಲ್ಲಾಂದರೆ ಇವಾಗೂ ಬರೀ ಮಸಾಲ ಸಾರು ಅಂತ ಆಗ್ಬಿಡುತ್ತೆ, ತೆಂಗಿನಕಾಯಿ ರುಬ್ಬಿಟ್ಟಿದ್ರೆ ಮಸಾಲ ಸಾರು ಆಗ್ಬಿಡುತ್ತೆ ಅಂದ್ಬಿಟ್ಟು ನಾನು ತೆಂಗಿನಕಾಯಿ ಎಲ್ಲ ಏನು ರುಬ್ಬಕ್ಕೆ ಹೋಗಿಲ್ಲ.
ಬರೀ ಸಿಂಪಲ್ಲಾಗಿ ಮಾಡ್ಕೊತೀನಿ ಅಷ್ಟೇನೆ. ಯಾವ ರೀತಿ ಮಾಡ್ತೀನಿ ನಾನು ಸಿಂಪಲ್ಲಾಗಿ, ತುಂಬಾ ಚೆನ್ನಾಗಿರುತ್ತೆ. ಯಾವಾಗನ ಅರ್ಜೆಂಟಿಗೆ ಬೇಕಾದರೆ ಪಟ್ಟಂತ ಮಾಡ್ಕೊಬಿಡ್ಬೋದು. ಏನು ಜಾಸ್ತಿ ಏನು ಇದಕ್ಕೆ ಸಾಮಾನು ಹಾಕೋಷ್ಟಿರಲ್ಲ. ಸ ತುಂಬಾ ಸಿಂಪಲ್ಲು, ಹಾಗೆ ಟೇಸ್ಟು ಇರ್ತೈತೆ. ಒಂದು ಆಲೂಗಡ್ಡೆ ಬದನೆಕಾಯಿ ಹಾಕಿದ್ರು ಸಾಕು ಅದ್ರ ಜೊತೆಗೇ. ಇಷ್ಟೇ ಸಾಮಾನು ಹಾಕಿ ಬರೀ ಆಲೂಗಡ್ಡೆ ಹಾಕಿ ಮಾಡಿದ್ರೂ ತುಂಬಾ ಚೆನ್ನಾಗಿರುತ್ತೆ. ಅದು ಒಂದು ದಿವಸ ಮಾಡ್ತೀನಿ ನಾನು. ಆ ಸಾರು ನಂಗೆ ಈ ಥರ ಸಾರು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಮಸಾಲೆ ರುಬ್ಬೋದಕ್ಕಿಂತ ಈ ಥರ ಕಡಿಮೆ ಮಸಾಲೆಯಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಇಂಗು ಹಾಕಿದ್ದೀನಿ ನಾನು. ಸ್ವಲ್ಪ ಇಂಗು, ಸಾಸಿವೆ, ಆಮೇಲೆ ಎರಡು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಸಣ್ಣ ಸಣ್ಣದು ಎರಡು ಈರುಳ್ಳಿ. ಅದು ನಾನು ಈರುಳ್ಳಿ ಎತ್ತು ಟೊಮಟೊನ ಈರುಳ್ಳಿನ ಎತ್ಕೊಳ್ಳೋಷ್ಟೊತ್ತಿಗೆ ಗಂಟಾಗ್ಬಿಟ್ಟಿತ್ತು. ಅದೆಲ್ಲ ಕ್ಲೀನಾಗಿ ಅದರಲ್ಲಿ ಎಣ್ಣೆಯಲ್ಲೇ ಇದು ಮಾಡಿಕೊಂಡು ಆಮೇಲೆ ಅದಕ್ಕೆ ಎರಡು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಎರಡು ಈರುಳ್ಳಿ, ಎರಡು ಟೊಮೊಟೊ, ಚಿಕ್ಕ ಚಿಕ್ಕ ಚಿಕ್ಕದೇ ಇತ್ತಲ್ವ, ಅದೇ ಹಾಕ್ಕೊಂಡಿದ್ದೀನಿ. ಮಧ್ಯಾಹ್ನ ಒಂದು ಟೈಮ್ಗೆ ಅಂತ ಮಾಡ್ಕೊತಾ ಇದ್ದೀನಿ. ಸಿಂಪಲ್ಲಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಕರಿಬೇವು ಕಪ್ಪಗಾಗ್ಬಿಟ್ಟಿತ್ತು ಯಾಕೋ, ಹಸ್ರು ಕಲರ್ ಹೋಗಿ ಕಪ್ಪು ಕಲರ್ ತಿರ್ಕೊಂಬಿಟ್ಟಿದೆ ಕರಿಬೇವು. ಅದು ಫ್ರಿಜ್ಜಲ್ಲೇ ಇಟ್ಟಿದ್ದೆ, ಆದರೂ ಆ ಥರ ಆಗಿಬಿಟ್ಟಿದೆ. ನೋಡಿ ಎತ್ತಾಕಬೇಕು, ಬೇರೆದು ತಗೊಬರಬೇಕು ಅಷ್ಟೇ. ಈರುಳ್ಳಿ, ಟೊಮೊಟೊ, ಕರಿಬೇವು, ಸ್ವಲ್ಪ ಇಂಗು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಂಡು ನಾನಿದು ಅವರೆಕಾಳು ಜೊತೆಗೆ ಒಂದು ಆಲೂಗಡ್ಡೆ ಬದನೆಕಾಯಿ ಹಾಕಿದ್ದೀನಿ. ಒಂದು ಸ್ವಲ್ಪ ಮೆಣಸು ಪುಡಿ ನಾನು ಮನೆಯಲ್ಲೇ ಮಾಡ್ಕೊಂಡಿದ್ದೆ, ಅದು ಮೆಣಸು ಪುಡಿ ಹಾಕ್ತೀನಿ ನಾನು ಎಲ್ಲವೂ ಅಡುಗೆಗೂ ಹಾಕ್ತೀನಿ ಒಗ್ಗರಣೆಗೆ. ತುಂಬ ಚೆನ್ನಾಗಿರುತ್ತೆ. ಈ ವಾತಾವರಣಕ್ಕೆ ಮೆಣಸಾಕಿ ಸಾರು ಮಾಡಿದ್ರೆ ಸ್ವಲ್ಪ ನೆಗಡಿ ಎಲ್ಲ ಕಮ್ಮಿ ಆಗುತ್ತೆ ಅಂದ್ಬಿಟ್ಟು ಎಲ್ಲ ಸಾಂಬಾರುಗಳಿಗೂ ನಾನು ಸ್ವಲ್ಪ ಸ್ವಲ್ಪ ಮೆಣಸು ಪುಡಿ ಹಾಕ್ತೀನಿ. ಅದೊಂಚೂರು ಹಾಕ್ಬಿಟ್ಟು ಆಮೇಲೆ ಆಲೂಗಡ್ಡೆ ಬದನೆಕಾಯಿ ಒಂದೊಂದೇ ಹಾಕಿದ್ದೆ ನಾನು. ಸಾರ್ಗೆ ಹಾಕೋ ಥರ ಮೂರು ನಾಲ್ಕು ಹಾಕಿಲ್ಲ, ಸುಮ್ಮನೆ ಒಂದೊಂದು ಇರಲಿ ಅಂದ್ಬಿಟ್ಟು ಅದ್ರ ಜೊತೆಗೆ ಹಾಕಿದ್ದೆ. ಬರೀ ಕಾಳು ಹಾಕಿದ್ರು ಚೆನ್ನಾಗಿರುತ್ತೆ. ಒಂದೇ ಒಂದು ಆಲೂಗಡ್ಡೆ ಬದನೆಕಾಯಿ ಕಾಳು ಎಲ್ಲ ಹಾಕ್ಬಿಟ್ಟು ಎಣ್ಣೆಯಲ್ಲೇ ಫ್ರೈ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ, ರುಚಿಗೆ ತಶ್ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಸಾಂಬಾರು ಪುಡಿ, ಸ್ವಲ್ಪ ಖಾರದ ಪುಡಿ, ನಮ್ಗೆ ಖಾರ ಎಷ್ಟು ಬೇಕೋ ಅಷ್ಟು ಖಾರ ಹಾಕ್ಕೋಬೇಕು. ನಮ್ಗೆ ನಮ್ಗೆ ಗೊತ್ತಾಗುತ್ತಲ್ಲ ಎಷ್ಟು ಸಾರು ನಾವು ಮಾಡ್ತೀವಿ ಅಂತ, ಅದ್ರ ತಕ್ಕದಂಗೆ ಸ್ವಲ್ಪ ಖಾರ, ಖಾರದ ಪುಡಿ, ಸ್ವಲ್ಪ ಸಾಂಬಾರು ಪುಡಿ ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ನಮಗೆಷ್ಟು ನೀರು ಬೇಕೋ ಅಷ್ಟು, ನಾವು ಎಷ್ಟಕ್ಕೆ ಸಾರು ಮಾಡ್ಕೋತೀವೋ ಅಷ್ಟು ನೀರು ಹಾಕ್ಕೊಂಡು ಎರಡು ವಿಜಿಲ್ ಬಿಟ್ಟರೆ ತುಂಬ ಚೆನ್ನಾಗಿರುತ್ತೆ.
ಈಸಿಯಾಗೂ ಆಗುತ್ತೆ, ತುಂಬ ಚೆನ್ನಾಗೂ ಆಗುತ್ತೆ, ಬೇಗನೂ ಆಗುತ್ತೆ. ಈ ಥರ ಮಸಾಲೆ ಸಾರೆಲ್ಲ ಮಾಡಿದಾಗ ಈ ಥರ ಲೈಟಾಗಿ ಸಾಂಬಾರು ಮಾಡಿಕೊಂಡ್ರೆ ಮಧ್ಯಾಹ್ನ ಊಟಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅಂತ ನಾನು ಈ ಥರ ಮಾಡಿಕೊಂಡೆ. ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೇಕು. ಇದನ್ನೇ ಮಸಾಲೆ ಹಾಕಿನೂ ಮಾಡ್ತಾರೆ, ಮಸಾಲೆ ಹಾಕಿ ನಾನು ಮಾಡಿಲ್ಲ, ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಮಾಡ್ತೀನಿ ಅಷ್ಟೇ. ಎರಡು ವಿಜಿಲ್ ಹಾಕಿದ್ರೆ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಚೆನ್ನಾಗಾಗಿತ್ತು ಸಾಂಬಾರೂ ಅಷ್ಟೇನೆ. ಆಮೇಲೆ ಸರಿ ಅದ್ರಕ್ಕೆ ನಂಚ್ಕೊಳ್ಳೋಕ್ಕೆ ಬೋಂಡ ಏನಾದರೂ ಮಾಡಿಬಿಡೋಣ ಅಂತ ಸಬ್ಬಕ್ಕಿ ಸೊಪ್ಪೆಲ್ಲ ಇತ್ತು. ಸಬ್ಬಕ್ಕಿ ಸೊಪ್ಪಿದ್ರೆ ಬೋಂಡ ಆಗಲಿ ವಡೆ ಆಗಲಿ ಏನಾದರೂ ಮಾಡೋಣ ಅನಿಸ್ತಾ ಇರುತ್ತೆ. ಅದಕ್ಕೆ ಸರಿ ಬೋಂಡ ಮಾಡೋಣ, ಮೊನ್ನೆಲ್ಲ ಮಾಡಿದ್ವಿ ವಡೆ ಅಂದ್ಬಿಟ್ಟು ನಾನು ಸ್ವಲ್ಪ ಹಂಗೆ ಅದಕ್ಕೆ ಸಬ್ಬಕ್ಕಿ ಸೊಪ್ಪು ಹಾಕಿ ಬೋಂಡ ಮಾಡ್ತಾಯಿದ್ದೀನಿ. ಬೋಂಡನೂ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದ್ವು. ಅದು ವಿಜಿಲ್ ಕೂಗೋಷ್ಟೊತ್ಗೆ ಬೋಂಡ ಮಾಡ್ಕೊಬಿಡೋಣ ಅಂತ ಬೋಂಡನೂ ಮಾಡಿಕೊಂಡೆ ಹಂಗೇನೆ. ಅದ್ರ ಜೊತೆಗೇ ಎರಡು ಸಾಂಬಾರು ರೆಡಿ, ಬೋಂಡನೂ ರೆಡಿ ಆಯಿತು, ಹಂಗೆ ಸಾಂಬಾರೂ ಆಯಿತು. ಬೇಗನೆ ಆಗಿಬಿಡುತ್ತೆ, ತುಂಬಾ ಸಿಂಪಲ್ಲು. ಬೋಂಡನೂ ಅಷ್ಟೇ ಬೇಗನೆ ಆಯಿತು. ಅದು ತುಂಬ ಚೆನ್ನಾಗಿತ್ತು, ಗರ್ಗರಿಯಾಗಿ ಬಂದಿತ್ತು ಬೋಂಡನೂ ಅಷ್ಟೇ. ಈ ಮಳೆಗೆ ಬೋಂಡನ ಬಜ್ಜಿನ ಏನಾದರೂ ತಿನ್ನೋಣ ಅನಿಸ್ತಾ ಇರುತ್ತೆ, ಆ ಥರದ್ದೇ ಚೆನ್ನಾಗಿರುತ್ತೆ. ಆದರೆ ಬೆಳಗ್ಗೆ ಪೂರಿ ಮಾಡಿದ್ದಕ್ಕೆ ಒಂಥರ ಅನಿಸ್ಬಿಟ್ಟಿತ್ತು. ಅಂದರೆ ನಂಚ್ಕೊಳ್ಳೋಕೆ ಏನಾದರೂ ಇರಲಿ ಅಂದ್ಬಿಟ್ಟು ಅದು ಹಿಟ್ಟು ಬೇರೆ ಫ್ರಿಜ್ಜಲ್ಲಿ ಹಂಗೆ ಇತ್ತು ಅಂದ್ಬಿಟ್ಟು ಮಾಡಿಬಿಡೋಣ ಇವತ್ತು ಸಾಂಬಾರು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬೋಂಡನೂ ಅಷ್ಟೇ ತುಂಬ ಚೆನ್ನಾಗಿ ಸಬ್ಬಕ್ಕಿ ಸೊಪ್ಪು ಹಾಕಿರೋದ್ರಕ್ಕೆ ತುಂಬ ಚೆನ್ನಾಗಿ ಬಂದಿರುತ್ತೆ. ಸಬ್ಬಕ್ಕಿ ಸೊಪ್ಪು ಹಾಕಿ ವಡೆ ಆಗಲಿ ಬೋಂಡ ಆಗಲಿ ಮಾಡಿದ್ರೆ ಎರಡೂ ಅಷ್ಟೇ ತುಂಬಾ ಚೆನ್ನಾಗಿ ಆಗೋದು ಆಗಿಬಿಡುತ್ತೆ. ಅದಕ್ಕೆ ಅದೇ ಫ್ಲೇವರು, ಸಬ್ಬಕ್ಕಿ ಸೊಪ್ಪು ಫ್ಲೇವರೇ ಬರ್ತಾಯಿರುತ್ತೆ. ಹಾಗೆ ಊಟ ಬಂದರು ಅಂದ್ಬಿಟ್ಟು ಊಟಕ್ಕೂ ಹಾಕ್ಕೊಟ್ಟೆ ನಾನು. ಊಟನೂ ನಾ ಮನೆಯವ್ರಿಗೆ ಹಾಕ್ಕೊಟ್ಬಿಟ್ಟು ನಾನು ಹಂಗೆ ಊಟ ಮಾಡಿ ಸ್ವಲ್ಪ ಮೊನ್ನೆ ನಮ್ಮಮ್ಮ ಮಾವಿನ ಹಣ್ಣು ಕೊಟ್ಟಿದ್ರು, ಅದು ಎತ್ತಿಟ್ಟಿದ್ದೆ ಅಂದ್ಬಿಟ್ಟು ಈಚೆ ಈ ಥರ ಇದೆ ಅಷ್ಟೇ, ಒಳಗೆ ಮಾತ್ರ ತುಂಬಾ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಹಣ್ಣಾಗಿತ್ತು, ಸೊ ಸಖತ್ತು ಸ್ವೀಟ್ ಇತ್ತು. ನಮ್ಮ ಮನೇಲಿ ಹೇಳ್ತಾಯಿದ್ರು ಇನ್ನೊಂದು ಸಲ ಊರಿಗೋದ್ರೆ ಇನ್ನೂ ಒಂದು ಸ್ವಲ್ಪ ಎತ್ಕೊಬಾ, ಹಣ್ಣು ತುಂಬಾ ಚೆನ್ನಾಗೈತೆ ಅಂತ. ಊಟ ಎಲ್ಲ ಮಾಡಿದ್ಮೇಲೆ ಮಾವಿನ ಹಣ್ಣಿತ್ತು ಅಂದ್ಬಿಟ್ಟು ಅದು ಕಟ್ ಮಾಡ್ಕೊಂಡಿದ್ದೀವಿ. ಮೇಲೆ ಒಂಥರ ಇದ್ದರೂ ಒಳಗೆ ಮಾತ್ರ ತುಂಬಾ ಚೆನ್ನಾಗಿತ್ತು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಯಾವುದು ಯಾವ ಅಡುಗೆ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ಹೇಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.